ಹಾ ಹಾ
ಅದಕ್ಕೆ ಏನ್ ಬರ್ಬೇಕ ಕಾಯಿಲೆ ಎಲ್ಲ ಬಂದ್ಬಿಟ್ಟಿರ್ತದೆ ನೋಡ್ರಿ.
ಓಕೆ. ಹಾ, ಹೌದು.
ಟೊಮಟ ಇದು ತೆಗೆದು ಟೊಮಟ ಹಾಕಿದ್ರೆ ನಮ್ಮನ್ನ ದಡ್ಡ ಅಂತಾರ, ಬುದ್ಧಿವಂತ ಅಂತಾರ.
ಹೌದೌದು.
ಹಂಗೆ ನಾವು ತೆಗೆದು ಬಿಡ್ಬೇಕು, ಬೇಸಿಗೆ ಮಾಗಿ ಮಾಡ್ಬೇಕು.
ಟಮ ಹೌದೌದು.
ಇದು ಆಪೋಸಿಟ್ ಬೆಳೆ ಯಾವ್ದನ ಆಗ್ಲಿ ನಮ್ಗೆ ಅನುಕೂಲ ಆಗಿ ಬೀಟ್ರೋಟು, ಕ್ಯಾರೆಟು, ಕೋಸು ಬೆಳೆಯಕ್ಕೆ ಬೇಕಾದಷ್ಟು ದಾರಿ ಇದೆ ಸರ್.
ಹ್ಮ್ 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 ಹ್ಮ್.
ಏನು ಒಂದಲ್ಲ, ಯಾವ ಬೆಳೆ ಆದ್ರೂ ನಾವು ಅದನ್ನ ಆರೈಕೆ ಮಾಡ್ತಿದ್ರೆ ಮಾತ್ರ ನಮ್ಗೊಂದ್ ಎರಡು ಉಳ್ಕಂತತೆ.
ಹಾ ಹಾ.
ಈ ಲೇಬರ್ ಬಂದ್ರೆ ಫುಲ್ ನೋಡ್ರಿ, ಫುಲ್ ಕಲರ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್. ಹೌದೌದೌದೌದು. ಅದು ಕಡಿ
ಇವಾಗ ಒಳ್ಳೆ ಹಣ್ಣು ಆರ್ನೂರು ನಡೆದ್ರೆ ನಾವು ಮುನ್ನೂರು ನಡೀತತೆ, ಅರ್ಧಕ್ಕರ್ಧ ಹೋಯ್ತು.
ಹೌದು, ಕೀಪಿಂಗ್ ಕ್ವಾಲಿಟಿ ಇರಲ್ಲ.
ಇರಲ್ಲ ಸರ್, ಕೀಳ್ಬೇಕಲ್ಲ ಹಂಗೆ. ಇವಾಗ ಇವತ್ತು ಕಿತ್ತೀವಿ, ನಾಳೆ ಕೀಳ್ಬೇಕು, ನಾಳೆ ಬರಲ್ಲ ಲೇಬರು ಸರ್.
ಹೌದು. ಹಾ. ಹೌದು.
ಸೇವಂತಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂರ ಇಪ್ಪತ್ತು ರೂಪಾಯಿ ಸಿಕ್ಕಿತ್ತು ಸರ್ ನಮ್ದು ಬೆಂಗಳೂರು.
ಬೆಂಗಳೂರು.
ಈಗ ನಲವತ್ತು ರೂಪಾಯಿ, ಐವತ್ತು ರೂಪಾಯಿ ಒಂದ್ ದಿವಸ ಒಂದು ಮಾರ್ಕೆಟ್ ಸರ್.
ಹ್ಮ್ ಹ್ಮ್ ಹ್ಮ್.
ಹೂವು ಎಷ್ಟು ಕ್ವಾಲಿಟಿ ಮಾಡ್ತೀವೋ ಅಷ್ಟು ದುಡ್ಡು ಸರ್. ಕ್ವಾಲಿಟಿ ಇಲ್ದ ಮೇಲೆ ಅದು ಹತ್ತು ರೂಪಾಯಿ ಬಾಳಲ್ಲ.
ಹಾ. ಓಕೆ.
ಬರೇ ನುಸಿ sir, black thrips, white thrips sir.
ನುಸಿ.
ಇದು ಏಳು ಕಟಿಂಗ್ ಆಯ್ತು ಸರ್.
ಇನ್ನು ಎಷ್ಟು ಕಟಿಂಗ್ ಬರುತ್ತೆ?
ಇನ್ನ ಒಂದು ಮೂರು ಕಟಿಂಗ್ ಬರುತ್ತೆ ಸರ್. ಇದು ಹೆಚ್ಚು ಕಮ್ಮಿ ಆದ್ರೆ ದಸರಾವರೆಗೂ ಬಂದ್ಬಿಡುತ್ತೆ ಇದು ಸರ್.
ಎಷ್ಟು ದಿವಸ ಗ್ಯಾಪ್ ಮತ್ತೆ?
ಕರೆಕ್ಟಾಗಿ ಕ್ವಾಲಿಟಿ ಎಲ್ಲ ಕೀಪಿಂಗ್ ಕ್ವಾಲಿಟಿ ಇರ್ಬೇಕಂದ್ರೆ ಏಳು ದಿನ ಬೇಕು ಸರ್. ಇದು ಪೇಪರ್ ಎಲ್ಲ ಮಾತ್ರ, ಬೇರೆ ಎಲ್ಲ ಬರುತ್ತೆ.
ಏಳು ದಿವಸ. ಪೇಪರ್ ಎಲ್ಲ. ಹಾ.
ಇದು ಏಳು ದಿನ ಬೇಕು ಸರ್. ಚೆನ್ನಾಗಿ ಹಳ್ಳಿ ಖುಷ್ಕೊಳ ಇರ್ಬೇಕು ಕ್ವಾಲಿಟಿ ಮಾರ್ಕೆಟ್ ಅಲ್ಲಿ ಏಳು ದಿನ ಬೇಕು.
ಹಾ ಹಾ. ಓಕೆ.
ಈಗ ಒಂದು ಎರಡು ಕ್ವಿಂಟಲ್ ಮೇಲೆ ಇದೆ, ಒಂದು ಎರಡು ಕ್ವಿಂಟಲ್, ಒಂದು ಐದು ಕ್ವಿಂಟಲ್ ಇದೆ ಈಗ ಪ್ರೆಸೆಂಟ್ ಇದೆ, ರನ್ನಿಂಗ್ ಇದೆ.
ಈಗ ಪ್ರೆಸೆಂಟ್ ಹೊಲದಲ್ಲಿ. ಹಾ ಹಾ. ಓಕೆ.
ಸಾಯಂಕಾಲ ಪ್ಯಾಕ್ ಮಾಡ್ತೀವಿ, ಲೇಬಲ್ ಹಾಕ್ತೀವಿ, ತೂಕ ಹಾಕ್ತೀವಿ, ಬೆಂಗಳೂರು ಕಳಿಸ್ಬಿಡ್ತೀವಿ.
ಹಾ ಹಾ.
ಎಷ್ಟ ಅಲ್ಲಿ ಅವತ್ತಿನ ರೇಟ್ ಏನಿರುತ್ತೋ ಆ ರೇಟ್ ಆಗುತ್ತೆ. ಇಲ್ಲ ಸರ್, ಲಾಭ ಆಗಿದೆ, ಈ ಸಲ ಆಗಿದೆ.
ಆಗಲ್ವಾ ಏನ್ ಹೇಳ್ತೀರಾ? ಹಾ.
ಸ್ವಲ್ಪ ರೇಟು ಸ್ವಲ್ಪ ಈ ಗಣೇಶ ಹಬ್ಬ ಆದ್ಮೇಲೆ ಏರಿಳಿತ ಭಾಳ ಆಗ್ಬಿಡ್ತು.
ಹಾ ಹಾ ಹಾ.
ಒಂದಿನ ಮೂವತ್ತು, ಒಂದಿನ ಇಪ್ಪತ್ತು, ಒಂದಿನ ಐವತ್ತು.
ಓಕೆ.
ಈಗ ಏನಾಗುತ್ತೆ, ದಾವಣಗೆರೆ ಒಂದು ನೂರು ರೂಪಾಯಿ ಆದಾಗ ಅಲ್ಲಿ ಜಾಸ್ತಿ ಹೋಗ್ಬಿಡುತ್ತೆ ಮಾಲು, ಅಲ್ಲಿ ತಿರುಗಿ ಡೌನ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಬಿಟ್ಟು ಬೆಂಗಳೂರಿಗೆ ಕಳಿಸ್ತೀವಿ, ಅವತ್ತು ಅಲ್ಲಿ ಡೌನ್ ಆಗ್ಬಿಡುತ್ತೆ. ಆ ತರ ಈ ಹುಬ್ಳಿ ನೂರು ರೂಪಾಯಿ ಆಗೈತಪ್ಪ, ನಾಳೆ ಹುಬ್ಳಿಗೆ ಹೋಗ್ಬಿಡುತ್ತೆ ಎರಡು ಗಂಟಲು, ಅಲ್ಲಿ ಮೂವತ್ತು ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್. ಇತ್ತು ಅಂತ. ಹ್ಮ್. ಹೌದೌದು.
ಹಂಗೆ ರೈತರು ಬಹಳ ಮಿಸ್ಗೈಡ್ ಮಾಡ್ಕೊಂಡು ಲಾಸ್ ಮಾಡ್ಕೊಂತಿದ್ದಾರೆ.
ಹಾ, ಹೌದೌದೌದು.
ರೈತರಿಗೆ ಒಂದು ಆಸೆ, ಅವನು ಯಾರೋ ಒಬ್ನ ಹಾಕೊಂಡು ಹೋಗಿದ್ರೆ ಅವನು ನೂರು ರೂಪಾಯಿ ಆಯ್ತಪ್ಪ ಅಮ್ಮ, ನಾಳೆ ಅಲ್ಲಿ ತುಂಬಿಡೋದು, ಅಲ್ಲಿ ಎಕ್ಸಸ್ ಆಗ್ಬಿಡುತ್ತೆ, ಅಲ್ಲಿ ಮೂವತ್ತಾಗುತ್ತೆ.
ಹ್ಮ್ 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 ಹ್ಮ್. ನೀರು ನಿಮ್ದು?
ಆಯ್ತು ಸರ್, ಸೆಂಟಲ್ಲಿ ಹಾಕಿದ್ವಿ ಇಲ್ಲಿಂದ ಇಲ್ಲಿಗೆ ಒಂದು ಐದು ಲಕ್ಷ ಆಗಿತ್ತು ಸರ್.
ಹಾ ಹಾ. Sent yellow ಆಗೈತೆ, ಲಾಸ್ ಏನಾಗಿಲ್ಲ.
ಸೆಂಟಲ್ಲಿ ಹಾಕಿ ಆಗಿ ಆಗಿತ್ತು ಸರ್, ಹಾಕಿದ್ವಿ.
ಹಾ.
ಅದನ್ನ ತೆಗೆದು ಈಗ Tamoto ಮಾಡಿದ್ದು.
ಓಕೆ.
ಒಟ್ಟು ಕ್ರಾಪ್ ಚೇಂಜ್ ಮಾಡಿದ್ರೆ ಒಳ್ಳೇದು, ಒಳ್ಳೇದು ಸರ್.
ಕ್ರಾಪ್ ಚೇಂಜ್ ಇರಬೇಕು.
ಒಂದು ಐದು ಸಾವಿರ ಸೈಟ್ ಮಾಡಿದ್ರೆ ಐದು ಸಾವಿರ ಬೋರ್ ಇದೆ.
ಹಾ, ಹೌದೌದೌದು.
ಎಷ್ಟು ಮಳೆ ಬಂದ್ರೂ ಒಂದು ವರ್ಷಕ್ಕೆ ಖಾಲಿ ಆಗುತ್ತೆ.
ಖಾಲಿ ಆಗುತ್ತೆ.
ಈ ವರ್ಷ ಎಲ್ಲ ನಾವು ಮುಂಗಾರು ನಡೆಸಲಿದ್ರೆ ಬೋರ್ಗಳೆಲ್ಲ ಹೋಗ್ಬಿಡೋದು ಸರ್, ಕಂಪ್ಲೀಟ್ ಅಲ್ಲಿ ಎಲ್ಲ ಗ್ಯಾಪ್ ಹೊಡಿಯವು.
ಹ್ಮ್ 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 ಹ್ಮ್.
ನಾವೆಲ್ಲ ಒಂದ್ ಚಮ್ನ ಎರಡು ಚಮ್ನ ಮೂವರು ಜನ ಎಲ್ಲ ಬಾತ್ರೂಮ್ಗೆಲ್ಲ ಹೋಗಿವಿ.
ಹೌದೌದು.
ಈಗೆಲ್ಲ ಒಂದು ಕೊಡ ಬೇಕು ಸರ್.
ಹೌದೌದು.
ಒಬ್ರು ಬಾತ್ರೂಮ್ಗೆ ಹೋದ್ರೆ ಒಂದು ಕೊಡ ಬೇಕು.
ಹೌದೌದೌದು.
ಮನೆಗೆ ಐದು ಜನ ಇದ್ರೆ ಒಂದು ಐದು ಕೊಡ.
ಹೇಳ್ತೀವಿ ಒಂದ್ಸರಿ.
ನಾವು ಕಡಿಮೆ ಕೇಳ್ತೀವಿ ಸರ್. ಒಂದೂವರೆ ಸಾವಿರ ಅಂಗಡಿ ಹೇಳಿದ್ರೆ ನಾವು ಐನೂರು ಕೊಡ್ತೀಯಾ, ಮುನ್ನೂರು ಕೊಡ್ತೀಯಾ, ನಾನ್ನೂರು ಕೊಡ್ತೀಯಾ ಅಂತ ಕೇಳಿದ್ರೆ ಅವ್ರು ಏನ್ ಮಾಡ್ತಾರೆ?
ಹಾ. ಅಯ್ಯೋ. ಹಾ. ಹ್ಮ್. ಹೌದೌದು.
ಈ ಸಸ್ಯ ಆದ್ರೂ ಅಷ್ಟೇನೆ, ನಾವು ಎಂಬತ್ತು ಪರ್ಸೆಂಟ್ ತಂದ್ರೆ ಇನ್ನೊಬ್ಬ ರೈತ ಐವತ್ತು ಪರ್ಸೆಂಟ್ ತಂದು ಹಾಕ್ತಾನೆ.
ಹ್ಮ್ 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 ಹ್ಮ್. ಹೌದೌದು.
ಅಲ್ಲೇ ನೀನಕ್ಕಪ್ಪ ಎಂಬತ್ತು ಪರ್ಸೆಂಟ್ ತಂದಾಗ ಐವತ್ತು ಪರ್ಸೆಂಟ್ ಕೊಡ್ತಾನೆ ಬಾ ಅಲ್ಲಿ ನಾನು ಹೇಳ್ತೀನಿ ಅಂತಾರೆ.
ಹ್ಮ್ ಹೌದು.
ಅವನ ಯಾವ್ದೋ ವಿಲ್ಟ್ ಆಗಿರ್ತತೆ ತಮಿಳ್ನಾಡಲ್ಲಿ, ಅವನ ಯಾವ್ದೋ ವೇಸ್ಟ್ ಬಿಸಾಕಿರ್ತಾನೆ, ತಂದ್ಬಿಟ್ಟು ನೀರ್ ಹಾಕಿ ಯಾತ ಸ್ವಲ್ಪ ಔಷಧ ಫಸ್ಟ್ ಟಾನಿಕ್ ಕೊಡ್ ಕೊಡ್ತಾನೆ.
ಹಾ. ಹ್ಮ್.
ಈಗ ಒಂದ್ ರೂಪಾಯಿ ಸಸಿ ಐವತ್ತು ಪರ್ಸೆಂಟ್ ಕೇಳಿದ್ರೆ ಅವನೇನ್ ಮಾಡ್ತಾನೆ ಸರ್?
ಹೌದೌದು.
ಒಂದು ಹತ್ತು ಪರ್ಸ ಡಿಫ್ರೆನ್ಸ್ ಅಲ್ಲಿ ಕೇಳಿದ್ರೆ ಅವರು ಕುತ್ಕೊಂಡು ಹೇಳ್ತಾರೆ, ಬೀಜದಂತೆ ಬೆಳೆ, ಭೂಮಿ ಅಂತ ಫಲ ಅಂತ ಐತೆ, ದೇವ್ರು ಹೇಳಿದಾರೆ.
ಹ್ಮ್ ಓಕೆ.
ಅದು ಯಾವ ಹೊಲನು ಯಾವ್ದು ಬೆಳೆ ಸರ್, ಗೊಬ್ಬರ ಹಾಕ್ತಾ ಅದು ಗಾದೆನೇ ಹೇಳಿದ್ದಾರೆ, ಎರುವಾಕಿ ಎರ್ರನ್ ಬೆಳೆದ ಅಂತ.
ಹೌದೌದು. ಹಾ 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 ಹೌದೌದು ಹೌದು.
ದಡ್ಡನೂ ಬೆಳಿತಾನೆ ಗೊಬ್ಬರ ಇದ್ರೆ, ಗೊಬ್ಬರ ಇಲ್ಲದ ದಡ್ಡ ಹೆಂಗ್ ಬೆಳಿತಾನೆ? ಸುಮ್ಮನೆ ನಾವು ಯಾತ ಅಂಗಡಿಯವರು ಸಾಲಿಬಲ್ ಕೊಟ್ರು ಅವ್ರು ಬೆಳಿಲ್ಲ, ಇವ್ ಬೆ ಅವೆಲ್ಲ ಮೇಲ್ಗಡೆ ಟಾನಿಕ್ ಏನು ಕೆಲಸ ಮಾಡಲ್ಲ ಸರ್. ನಾವೆಲ್ಲ ಫಲವತ್ತತೆ ಮಾಡ್ಕೋಬೇಕು, ನಮಗೂ ನಿಯತ್ತಿರ್ಬೇಕು, ಕೂಲಿಯರು ಚೆನ್ನಾಗಿ ಮಾಡಬೇಕು.
ಹ್ಮ್ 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 ಹೌದು. ಹ್ಮ್
ಹಂಗಾದ್ರೆ ಬೆಳೆನೂ ಸಿಗ್ಬೇಕು ಸರ್ ನಮಗೆ, ಅಕಾಲಕ್ಕೆ ಸಕಾಲಕ್ಕೆ ಬೆಳೆ ಸಿಗ್ಬೇಕು.
ಹಾ ಹಾ. ಅಣ್ಣಾರೇ ನಮಸ್ಕಾರ.
ಹೇಳಿ ಸರ್.
ಆ, ನಿಮ್ಮ ಹೊಲದಲ್ಲಿ ಏನ್ ಇವತ್ತು ಸೇವಂತಿಗೆ ಬೆಳೆದಿದ್ರ, ಬಿಳಿ ಸೇವಂತಿಗೆ ಕಾಣ್ತಾ ಇದೆ, ಹಿಂದ್ಗಡೆ Sent yellow ಕಾಣ್ತಾ ಇದೆ.
Sent yellow
ಇದನ್ನ ಪೇಪರ್ ವೈಟ್ ಅಂತೀವಿ.
ಸರ್.
ಆಮೇಲೆ ಹಾಗೆ Tamoto ಬೆಳೆದಿದ್ರೆ Tamoto ಅಲೆಯ ಕೊನೆ ಸ್ಟೇಜ್ ಅಲ್ಲಿ ಐತೆ, ಈಗ ರೇಟ್ ಆಗಿದೆ, ಹಣ್ಣು ಕೀಳ್ತಾ ಇದೀರಾ.
ಹ್ಞೂ ಸರ್. ಹ್ಞೂ ಸರ್.
ಆ, ಇಲ್ಲಿ ನೀವೇನು ಕೃಷಿ ಮಾಡ್ತಿದ್ರೆ ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಡ್ರಿ. ಅಂದ್ರೆ ಮೊದಲನೇದಾಗಿ ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಂಡ್ರಿ ಅಣ್ಣ.
ಸರ್ ನಮ್ಮದು ದಿನೇಶ್ ರೆಡ್ಡಿ ಅಂತ ಸರ್, ಮದಕರಿಪುರ ಮದಕರಿಪುರ ಸರ್ ವಾಸ ವಾಸ
ಓಕೆ, ಯಾವ ಊರು ಬರುತ್ತೆ ಅಣ್ಣ? ಮದಕರಿಪುರ. ಹಾ ಓಕೆ. ಈ ಜಮೀನು ಇರೋದು ತೋಪುರ ಮಳಿಗೆ.
ಜಮೀನು ತೋಪರ್ ಮಳೆಗೆ ಸರ್. ಹ್ಞೂ ಸರ್.
ಓಕೆ ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ನಿಮ್ದು?
ನಮ್ಮ ಟೋಟ್ಲು ಒಂದು ಹದಿನೈದು ಎಕರೆ ಬರುತ್ತೆ ಸರ್.
ಹದಿನೈದು ಎಕರೆ ಬರುತ್ತೆ. ಓಕೆ ಅಣ್ಣ, ಹದಿನೈದು ಎಕರೆಯಲ್ಲಿ ಏನೇನು ಬೆಳೆಗಳನ್ನ ಬೆಳಿತೀರಾ?
ಸರ್ ಹೂವು, ನೀರುಳ್ಳಿ, ಪ್ರಮುಖ ಬೆಳೆ ನೀರುಳ್ಳಿ ಸರ್.
ಹಾ ಓಕೆ. ಪ್ರಮುಖ ಬೆಳೆ ನೀರುಳ್ಳಿ.
ನೀರುಳ್ಳಿ ಸರ್.
ಹಾ ಓಕೆ. ಇದು ನೀರಾವರಿ ಎಷ್ಟು ಜಮೀನು ಮಾಡ್ತೀರಾ? ಮಳೆ ಆಶ್ರಿತದಲ್ಲಿ ಎಷ್ಟು ಜಮೀನು ಮಾಡ್ತೀರಾ?
ಒಂದು ಒಂದು ಐದು ಎಕರೆ, ಒಂದು ಹತ್ತು ಎಕರೆ ನೀರಾವರಿ ಮಾಡ್ತೀವಿ ಸರ್.
ಹತ್ತು ಎಕರೆ ನೀರಾವರಿ. ಓಕೆ. ಈಗ ಈ ನಾವೇನು ಇಲ್ಲಿ ನಿಂತಿದೀವಿ ಹೊಲದಲ್ಲಿ, ಇದಲ್ಲಿ ಇಲ್ಲಿ ಎಷ್ಟು ಎಕರೆ ಬರುತ್ತಣ್ಣ?
ನಾಲ್ಕು ಎಕರೆ ಬರುತ್ತೆ.
ಇಲ್ಲಿ ನಾಲ್ಕು ಎಕರೆ. ನಾಲ್ಕು ಎಕರೆಲ್ಲಿ ಏನೇನು ಹಾಕಿರಾ?
Tamoto ಹಾಕಿವಿ ಸರ್, ಪೇಪರಲ್ಲಿ ಹಾಕಿವಿ.
ಓಕೆ. ಹಾ ಹಾ.
ಈಗ ಬೇಸಿಗೆ ನೀರುಳ್ಳಿ ಹಾಕ್ತೀವಿ ಸರ್. ಈಗ ಅಲ್ಲಿ ಆ ಕಡೆ ಆ ಕಡೆ ಹಾಕ್ತೀವಿ.
ಬೇಸಿಗೆ ನೀರುಳ್ಳಿ ಆ ಕಡೆ ಆ ಕಡೆ ಖಾಲಿ ಜಮೀನಿಗೆ ಹಾಕ್ಬೇಕು.
ಅದು ಸ್ವಲ್ಪ ಕಟ್ಟೆ ಬರುತ್ತೆ ಸರ್ ಅದು, ಅದಕ್ಕೋಸ್ಕರ ಮಳೆ ಬರುತ್ತಲ್ಲ ಅದು ಕಟ್ಟೆ ತುಂಬುತ್ತೆ, ಅದಕ್ಕೆ ಈಗ ಹಾಕ್ತೀವಿ ಸರ್.
ಹಾ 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 ಹಾ. ಓಕೆ.
ಬೇಸಿಗೆ ಹಾಕ್ತೀವಿ, ಮಳೆ ಕಡಿಮೆ ಆಗುತ್ತಲ್ಲ ಹಾಕ್ತೀವಿ ಸರ್.
ಹಾ ಓಕೆ. ಮಳೆ ನಿಂತ್ರೆ ಹಾಳಾಗೋ ಚಾನ್ಸಸ್ ಇರುತ್ತೆ ಅಂತ ಹಾಕಿಲ್ಲ.
ಹಾಂ, ಅದರಿಂದ ಹಾಕಿ ಸರ್, ಡೌನ್ ಬರುತ್ತದು ಅದರಿಂದ ಸರ್.
ಹಾ ಹಾ ಹಾ. ಓಕೆ.
ಮೊದಲು ಕಡಲೆ ಹಾಕ್ತಿದ್ವಿ ಸರ್.
ಹಾ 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 ಹಾ. ಅಣ್ಣ, ಈಗ Tamoto ಕೀಳ್ತಾ ಇದ್ದೀರಾ, ಈ ಕಡೆ Tamoto ಬೆಳೆ ಕಾಣ್ತಾ ಇದೆ.
ಹ್ಞೂ ಸರ್. ಹ್ಞೂ ಸರ್.
Tamoto ಬೆಳೆ ರೋಗ ಬಿದ್ದಿದ್ಯಾ ಅಥವಾ ಅಲ್ಲೇ ಕೊನೆ ಸ್ಟೇಜ್ ಅಲ್ಲಿ ಐತೋ?
ಇಲ್ಲ ಸರ್, ರೋಗ ಇಲ್ಲ, ಚೆನ್ನಾಗಿತ್ತು ಸರ್ ಗಿಡ.
ಟೊಮೊಟೊದ ಬಗ್ಗೆ ಸ್ವಲ್ಪ ಮಾಹಿತಿ. ಹಾ
ಮಳೆ ಒಂದು ಇಪ್ಪತ್ತು ದಿನ ಬಂದ್ಬಿಡ್ತು ಸರ್.
ಓಕೆ.
ಇಪ್ಪತ್ತು ದಿನ ಮಳೆ ಕಂಟಿನ್ಯೂ ಬಂದ್ಬಿಡ್ತಲ್ಲ, ಇದು ಸ್ವಲ್ಪ ಕರೆ ಮಿಕ್ಸ್ ಬಂದು ಬರುತ್ತೆ ಸರ್.
ಹಾ ಹಾ ಹಾ
ಇದು ಸ್ವಲ್ಪ ಕೆಂಗಲಾದರೆ ಸ್ವಲ್ಪ ತಡೀತದೆ ಸರ್, ಇದು ಕರೆ ಬಂದ್ಬಿಡುತ್ತಲ್ಲ, ಗೆರೆವಲ್ಲ ಸರ್.
ಹಾ ಓಕೆ. ಎರೆನೆಲ. ಹಾ ಓಕೆ.
ಹಾಗಾಗಿ ನೀರು ಜಾಸ್ತಿ ಹಿಡಿದು Tamoto ವಯಸ್ಸ ಬಿ Tamoto ಭಾಳ ಚೆನ್ನಾಗಿ ಬಂದಿತ್ತು ಸರ್.
ಹಾ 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 ಓಕೆ.
ರೇಟು ಸ್ವಲ್ಪ ಕೋಲಾರ ಡೌನ್ ಆಗ್ಬಿಡ್ತು ಸರ್, ಮಳೆ ಜಾಸ್ತಿ ಆಯಿತು, ಕ್ವಾಲಿಟಿ ಬರಲಿಲ್ಲ ಹಣ್ಣು.
ಹಾ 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 ಓಕೆ. ಹಾ ಹಾ ಹಾ
ಇವಾಗ ಒಂದು ಸ್ವಲ್ಪ ಕೊನೆ ಸ್ಟೇಜಲ್ಲಿ ಸ್ವಲ್ಪ ರೇಟ್ ಆಗಿದೆ ಸರ್.
ಹಾ ಓಕೆ.
ಇಲ್ಲ ಲೋಕಲ್ ಚಿತ್ರದುರ್ಗ ಹಾಕ್ತೀವಿ ಸರ್, ನಾವೆಲ್ಲ ಕೋಲಾರ ಹೊಡಿತೀವಿ.
ಹಾ ಹಾ ಹಾ.
ಕೋಲಾರ ಹೊಡೆಯೋದ್ರಿಂದ ಸ್ವಲ್ಪ ಇದು ಹೋಗಲ್ಲ ಸರ್, ದೂರ ಹೋಗೋ ಅಷ್ಟೊತ್ತಿಗೆ ಸ್ವಲ್ಪ ಮೆತ್ತಗಾದ ಸರ್ ಹಣ್ಣು.
ಹ್ಮ್ ಹ್ಮ್ ಹ್ಮ್. ಮತ್ತೆ ಅಂತಂದ್ರೆ ಕೊನೆ ಸ್ಟೇಜ್ ಅಲ್ಲಿ ಇರೋದ್ರಿಂದ.
ಕೊನೆ ಸ್ಟೇಜು ರೋಗ ಬಿದ್ದಿದೆ ಸರ್, ಮೇನು ಮಳೆ ಬಂದ್ಬಿಟ್ಟು ರೋಗ ಬಿದ್ದುಬಿಡ್ತು.
ಹಾ ಹಾ ಹಾ. ಹ್ಮ್ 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 ಹ್ಮ್.
ಸ್ವಲ್ಪ ಹಾಕಿದ್ದಕ್ಕೆ ಒಂದು ಒಂದು ಲಕ್ಷ ಆಗಿದೆ ಸರ್, ಒಂದು ಐವತ್ತು ಸಾವಿರ ಖರ್ಚು ಮಾಡೀವಿ.
ಓಕೆ.
ಸ್ವಲ್ಪ ಲೇಬರು ಭಾರಿ ಪ್ರಾಬ್ಲಮ್
ಸದ್ಯಕ್ಕೆ ಲೇಬರ್ ಪ್ರಾಬ್ಲಮ್ ಇದೆ. ಈಗ ಸದ್ಯಕ್ಕೆ ಹಾಕಿದ ಬಂಡವಾಳ ಬಂದೈತೆ.
ಬಂದಿದೆ, ಒಂದು ಒಂದು ಇಪ್ಪತ್ತು ಸಾವಿರ ಉಳಿದಿದೆ ಸರ್ ಮಾಡಿದ್ದಕ್ಕೆ ನಾವು.
ಹಾ, ರೇಟ್ ಈಗ ಸಿಕ್ಕಿರೋದಕ್ಕೆ.
ಲೇಬರ್ ಅಂತ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಸರ್, full problem sir.
ಅದೇ ಲೇಬರ್ದೇ problem.
ಏನು ನಮಗೆ ಹೊಲ ಬೇಡ ಅನಿಸುತ್ತೆ ಮಾಡೋದು, ಏನು ಮಾಡ್ತೀರಾ ಮತ್ತೆ ಅಲ್ಲಿ ಬಂದ್ಬಿಟ್ಟಿದ್ವಲ್ಲ ಕೃಷಿಗೆ.
ಹ್ಮ್ ಹ್ಮ್ ಹ್ಮ್. ಹಾ ಹ್ಮ್ ಹ್ಮ್ ಹ್ಮ್. ಕೃಷಿಗೆ ಹ್ಮ್ ಹ್ಮ್.
ಇಲ್ಲ ಸರ್, ಮಳೆ ಬಂದಾಗ ಇದಿರುತ್ತೆ, ಇದು ಬಂದಾಗ ಲೇಬರ್ ಇಲ್ಲ.
ಲೇಬರ್ ಇರಲ್ಲ.
ಒಳ್ಳೆ ಹೂವು ಬಂದಿದೆ ಈಗ ಕಟಾವಿಗೆ ಮಾಡಬೇಕು, ಲೇಬರ್ ಇಲ್ಲ.
ಲೇಬರ್ ಇಲ್ಲ.
ಈ ಮಾರಮ್ಮ ಹಬ್ಬ ಅವು ಇವು ಬಂದ್ಬಿಟ್ಟು ಮಾರಮ್ಮ ಹಬ್ಬನೇ ಭಾಳ ನಮಗೆ ಇದು ಮಾಡುತ್ತೆ ಸರ್.
ಹಾ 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 ಹಾ.
ನೀರುಳ್ಳಿ ಬಂದೈತೆ, ನೀರುಳ್ಳಿ ಡ್ಯಾಮೇಜ್ ಬರ್ತೈತೆ, ಲೇಬರ್ ಸಿಗ್ತಿಲ್ಲ, ಡಿಮ್ಯಾಂಡ್ ಜಾಸ್ತಿ.
ಈಗ ಹೊಡೆತ ಕೊಡ್ತಿರೋದು. ಹಾ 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 ಹಾ. ಓಕೆ ಓಕೆ, ಲೇಬರ್ ಡಿಮ್ಯಾಂಡ್ ಜಾಸ್ತಿ ಇದೆ.
ಫುಲ್ ಕೇಳ್ತಾರೆ ಸರ್, ಮೊದಲೇ ಕೇಳ್ತಾರೆ, ಮೊದಲೇ ಎಷ್ಟು ಕೊಡ್ತೀರಾ ಏನು ಕೊಡ್ತೀರಾ ಅಂತ ಮೊದಲೇ ಕೇಳ್ತಾರೆ ಸರ್.
ಹಾ ಹಾ ಹಾ.
ಲೇಬರ್ದು ಭಾರಿ ಸಮಸ್ಯೆ
ಮತ್ತೀಗ ಈ ಸೇ ಈ ಸಿಗೋ ಲೇಬರ್ ಅಲ್ಲಿ ಕೂಲಿ ಮೇಲೆ ಮಾಡ್ಕಸ್ಕೊಂತೀರಾ ಅಥವಾ ಒಪ್ಪರ್ಸೋದಂತೀರಾ ಅಥವಾ ಗುತ್ತಿಗೆ ಕೊಡೋದಂತೀರಾ, ಯಾವ ತರ ಮಾಡಿಸ್ಕೊಂತೀರಾ?
ಸರ್. ನಮಗೆ ರೆಗ್ಯುಲರ್ ಬರೋರೆಲ್ಲ ಕೂಲಿ ಮೇಲೆ ಮಾಡ್ತಾರೆ ಸರ್, ಡೈಲಿ ಕೊಡ್ತೀವಲ್ಲ.
ಓಕೆ. ಹಾ ಹಾ ಹಾ.
ಈ ಬೇರೆಯವರೆಲ್ಲ ಕುತ್ತಿಗೆ ಬರ್ತೀವಿ ಸರ್. ಮತ್ತೆ ನಮ್ಗೆ ಈಗ ಮಳೆ ಬರುತ್ತೋ ಈ ಭಯ ಇದರಿಂದ ಗುತ್ತಿಗೆ ಕೊಡ್ತೀವಿ ಸರ್.
ಹ್ಮ್ ಹ್ಮ್.
ಒಂದು ಹತ್ತಾಳು ಬರ್ತಾರೆ, ಇಪ್ಪತ್ತು ಮೂವತ್ತಾಳು ಕೇಳ್ತಾರೆ,
ಗುತ್ತಿಗೆ. ಹಾ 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 ಹಾ. ಹಾಗೆ.
ಹಂಗೆ ಹತ್ತಾಳಿ ಬಂದ್ಬಿಡ್ತಾರೆ, ಕಿತ್ಕೊಂಡು ಹೋಗ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಮೂವತ್ತಾಳಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಮೂರು ದಿನ ಆಗುತ್ತೆ ಹತ್ತು ಹತ್ತಾಳಿ ಕಿತ್ತರೆ.
ಹ್ಮ್.
ಅವರ ಅದೇ ಬೇಕಾದ್ರೆ ಮೂವತ್ತು ದಿನ ಮಾಡ ಮೂರು ದಿನ ಮಾಡ್ತಾರೆ.
ಹಾ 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 ಹಾ.
ಅದರಿಂದ ನಾವು ಮತ್ತೆ ಈ ಮಳೆಗಳು ಕೆಟ್ಟೋಗ್ತಾವಲ್ಲ ಅನ್ನೋದು ಗುತ್ತಿಗೆ ಕೊಟ್ಬಿಡೋದು ಸರ್.
ಹ್ಮ್. ಓಕೆ.
ಐದಾಳೆ ಕೇಳೋದು ಹತ್ತಾಳೆ ಕೇಳ್ತಾರೆ, ಎಲ್ಲ ಗುತ್ತಿಗೆ ಕೇಳ್ತಾರೆ ಸರ್.
ಹಾ ಹಾ ಹಾ.
ಹೂವು ಕೊಯ್ಯೋದು ಗುತ್ತಿಗೆ ಕೇಳ್ತಾರೆ. ಈಗ
ಹೌದೌದೌದು. ಓಕೆ.
ಒಂದು ಬ್ಯಾಗಿಗೆ ಇಷ್ಟು ಅಂತ ಕೊಡ್ರಿ ಅಂತ ಹೇಳ್ತಾರೆ, ಇಷ್ಟು ಅಂತ ಕೊಟ್ಟರೆ ಮೊಗ್ಗೆಲ್ಲ ಮುರಿತಾರೆ.
ಹಾ ಹಾ ಹಾ. ಬ್ಯಾಗ್ ತುಂಬಕ್ಕೆ.
ಅವ್ರಿಗೆ ಅಷ್ಟೇ ಬೇಕಾಗಿರುತ್ತೆ ಸರ್. ಅವ್ರದ್ದು ಅವ್ರದ್ದು ಕಷ್ಟ, ಅವ್ರದ್ದು ನಮ್ಮ ಕಷ್ಟ ನಾವು.
ಹೌದು ಅವರಿಗೆ. ಹ್ಮ್ ಹ್ಮ್ ಹ್ಮ್.
ಈಗ ಅವ್ರಿಗೂ ನಾವು ಕೊಡೋಕೆ ಮುನ್ನೂರು ರೂಪಾಯಿ ಒಟ್ಟು ತುಂಬಲ್ಲ ಅಂತ ಅವರು ಹೇಳ್ತಾರೆ.
ಹಾ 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 ಹಾ.
ಈಗ ನಮಗೂ ಸಕಾಲಕ್ಕೆ ಬೆಳೆ ಸಿಗಲ್ಲ ನೋಡಿ.
ಹೌದು.
ಈಗ ಬೇಕಾದಷ್ಟು ಹೂವು ಬಂದಿದೆ, ಹಳ್ಳಿದೆ, ಈಗ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ದಾವಣಗೆರೆ.
ಹ್ಮ್. ಹಾ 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 ಹಾ.
ಈ ದಸ್ ದಸರಕ್ಕೆ ರೇಟ್ ಬರುತ್ತೆ, ಅಷ್ಟೊತ್ತಿಗೆ ಹೂವು ಹೋಗುತ್ತೆ, ಮುಗ್ದಿರುತ್ತೆ, ಲೇಬರ್ ಸಿಗೋದಿಲ್ಲ.
ಅಷ್ಟೊತ್ತಿಗೆ ಹೂವಿಂದ ಮುಗ್ದಿರುತ್ತೆ ಆಯುಷ್.
ಕಟಾವು ಮಾಡ್ತಾ ಇದ್ರೆ ಮಾತ್ರ ಗಿಡ ಚೆನ್ನಾಗಿರುತ್ತೆ.
ಹಾ ಹಾ
Tamoto ಆದ್ರೂ ಅಷ್ಟೇ ಸರ್, ಯಾವ ಬೆಳೆ ಆದ್ರೂ ನಾವು ಅದನ್ನ ಆರೈಕೆ ಮಾಡ್ತಿದ್ರೆ ಮಾತ್ರ ನಮ್ಗೊಂದು ಎರಡು ಉಳ್ಕಂತತೆ.
ಹಾ ಹಾ.
ಈ ಲೇಬರ್ ಬಂದ್ರೆ ಫುಲ್ ನೋಡ್ರಿ, ಫುಲ್ ಕಲರ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್. ಹೌದೌದೌದೌದು. ಅದು ಕಡಿ.
ಇವಾಗ ಒಳ್ಳೆ ಹಣ್ಣು ಆರುನೂರು ಹಿಡಿದ್ರೆ ನಾವು ಮುನ್ನೂರು ನಡೀತತೆ, ಅರ್ಧಕ್ಕರ್ಧ ಹೋಯ್ತು.
ಹೌದು, ಕೀಪಿಂಗ್ ಕ್ವಾಲಿಟಿ ಇರಲ್ಲ.
ಇರಲ್ಲ ಸರ್, ಕೀಳ್ಬೇಕಲ್ಲ ಹಂಗೆ. ಇವಾಗ ಇವತ್ತು ಕಿತ್ತೀವಿ, ನಾಳೆ ಕೀಳ್ಬೇಕು, ನಾಳೆ ಬರಲ್ಲ ಲೇಬರು.
ಹೌದು. ಹಾ. ಹೌದು.
ಈಗ ಅವ್ರಿಗೆ ಸಾಕು ಲೇಬರ್ದಂತೂ ಭಾರಿ ಪ್ರಾಬ್ಲಮ್ ಸರ್.
ಹ್ಮ್ ಹ್ಮ್ ಹ್ಮ್.
ಈ ನಾವೆಂದೂ ನೋಡಿಲ್ಲ ಇತಿಹಾಸದಾಗ, ಈ ವರ್ಷ ಅಂತೂ ಭಾರಿ ಪ್ರಾಬ್ಲಮ್ ಸರ್.
ಲೇಬರ್ದು.
ಮಳೆ ಬಂದು ನೀರಾವರಿ ಜಾಸ್ತಿ ಆಗಿದೆ, ಲೇಬರ್ಸ್ ಕಡಿಮೆ, ಎಲ್ಲ ಟೌನ್ ಸೇರ್ಕೊಂಡ್ಬಿಡ್ತಾ ಇದ್ದಾರೆ, ಎಲ್ಲ ಡಾಬುಗಳಿಗೆ ಅಲ್ಲಿ ಇಲ್ಲಿ ಕೆಲಸ ಮಾಡೋದು ನೆರಳಾಗ ಮಾಡ್ಬೇಕಂತ ಸರ್.
ಹಾ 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 ಹಾ. ಅಲ್ಲಿ ಇಲ್ಲಿ ನೆರಳ ಕೆಲಸ ಮಾಡೋದು. ಹ್ಮ್ ಹ್ಮ್
ಎಲ್ಲ ಹೆಣ್ಮಕ್ಳು ಅಷ್ಟೇನೆ, ಈಗ ನಮ್ಮವರು ಅವರು ಇವರು ಅಂತ ಏನು ಬರೋಲ್ಲ ಇದ್ರಾಗೆ.
ಹ್ಮ್ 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 ಹ್ಮ್.
ಎಲ್ಲ ಹೆಣ್ಮಕ್ಳು ಅಷ್ಟೇನೆ, ಬಿಸಿಲ ಮಾಡಕ್ಕೆ ಯಾರು ಒಪ್ಪೋದಿಲ್ಲ. ಯಾ ಎಂಟು ಗಂಟೆ ಬರ್ತಾರೆ, ಯಾ ಒಂದು ಗಂಟೆ ಎರಡು ಗಂಟೆ ಬಿಡ್ರು ಅಂತ ಡಿಮ್ಯಾಂಡ್ ಮಾಡ್ತಾರೆ.
ಹೌದೌದು.
ಈಗ ನಾವು ಮೊದಲು ನಾವು ನಮ್ಗೆ ಗೊತ್ತಿದ್ದಂಗೆ ನಮ್ಮ ತಂದೆರೆಲ್ಲ ಬೈದ್ರು ಮಾಡೋರು ಸರ್.
ಹಾ ಹಾ.
ಈಗ ಅವ್ರು ಬೈದ್ರು ನಾವು ಸುಮ್ಮನೆ ಇರ್ಬೇಕಾಯ್ತು, ನಾಳೆ ಬರೋಲ್ಲ ಅಂದ್ಬಿಡ್ತಾರೆ.
ಹೌದೌದೌದೌದು.
ನಾಳೆ ಬರಲ್ಲಣ್ಣ, ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನಾಳೆ ಬರೋದಿಲ್ಲ ಪಡ್ತಾ ಸರ್.
ಹಾ.
ಈಗ ಅವರು ಬೇಡ ಅಂತಂದ್ರೆ ಮೊದಲೆಲ್ಲ ಮಾಡೋರು ಹೆಣ್ಮಕ್ಳು, ಈಗೆಲ್ಲ ಮುಂದೆ ಹುಡುಗನ ಓದಿಸ್ಬೇಕು ಮಾಡ್ಬೇಕು ಅನ್ನೋರು.
ಹ್ಮ್
ಈಗಿನ ಎಲ್ಲ ಫ್ಯೂಚರ್ ಎಲ್ಲ ಅಷ್ಟಕ್ಕೆ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಹೊಲ ಮಾಡಿದೀವಿ, ಮಕ್ಕಳನ್ನ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಏನೋ ಒಂದು ಮುಂದೆ ಫ್ಯೂಚರ್ ಯೋಚನೆ ಮಾಡ್ತೀವಿ.
ಹ್ಮ್.
ಈಗ ಬರ್ತಕ್ಕಂಥವ್ರು ಯಾರು ಫ್ಯೂಚರ್ ಯೋಚನೆ ಮಾಡಲ್ಲ, ನಮ್ಮ ಮಕ್ಳು ಯೋಚನೆ ಮಾಡಲ್ಲ.
ಹೌದೌದೌದು.
ನಾವು ಕೂಲಿಯರ್ದು ಒಂದೇ ಹೇಳ್ತಾ ಇಲ್ಲ, ನಮ್ಮ ಮಕ್ಳದ್ದು ನಾವು ಹೇಳ್ತಾ ಇರೋದು.
ಹೌದು. ಹಾ ಹಾ
ಇರ್ಲಿ ಬಿಡು ನೀನು ಮಾಡಪ್ಪ, ನಾವು ಮಾಡಲ್ಲ, ನೀನು ಮಾಡು ನೀನು ಅಂತ.
ಹಾ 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 ಹಾ.
ಈಗ ಯಾರು ಮಾಡಲ್ಲ ನೋಡಿ, ನಾನೇ ಒತ್ತಾಕ್ತಾ ಇದ್ದೀನಿ, ಲೇಬರ್ ಸಿಗ್ತಲ್ಲ.
ಹೌದು.
ಏಳ್ನೂರು ರೂಪಾಯಿ ಕೇಳಿದ್ದೇನೆ ಬೆಳಿಗ್ಗೆ ಒಬ್ಬನು ಒತ್ತಾಕಕ್ಕೆ.
ಒಣ ಒತ್ತಾಕಕ್ಕೆ.
ಈಗ ನೀವೇ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತಲ್ವಾ, ಇಷ್ಟು ಬಾಕ್ಸ್ ಇದೆ, ಇನ್ನೊಂದು ಎಲ್ಲ ಕಿತ್ತರೆ ಒಂದು ಮೂವತ್ತು ಬಾಕ್ಸ್ ಆಗಲ್ಲ.
ಹ್ಮ್. ಹೌದೌದೌದು. ಹಾ ಹಾ, ಹೌದೌದು.
ಏಳ್ನೂರು ರೂಪಾಯಿ ಹೋಗಲ್ಲ ರೇಟ್ ಇದು, ಆ ರೇಟ್ಗೆ ಹೋಗೋದಿಲ್ಲ, ಒಂದು ಮುನ್ನೂರು ರೂಪಾಯಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಏಳ್ನೂರು ರೂಪಾಯಿ ಹೋದ್ರೆ ಏಳು ಸಾವಿರ ಬಂದರೆ ಇಲ್ಲಿ ಇವರು ಮುನ್ನೂರು ರೂಪಾಯಿ ಕೊಡಬೇಕು.
ಹ್ಮ್ ಹೌದು.
ಈ ಎಲ್ಲ ಭಾಳ ಪ್ರಾಬ್ಲಮ್ ಸರ್. ಏನು ಮಾಡ್ತಾರೆ ಏನಂದರೆ ಸಕಾಲಕ್ಕೆ ನಮಗೆ ಬಂದು ರೇಟ್ ಸಿಕ್ಕು ಮಾಡಿದರೆ ಲೇಬರ್ಗೂ ಕೊಡೋಕ್ಕೂ ಅವ್ರು ಕೊಡಬಾರ್ದು ಅಂತ ಏನಿಲ್ಲ ನಮಗೆ.
ಹ್ಮ್ ಓಕೆ.
ಈ ಥರ ಮಾಡ್ತಾರೆ ನೋಡ್ರಿ, ಮಾರಮ್ಮಂತ ಹೋಗ್ಬಿಟ್ರು, ವಾರ ಹೋದ್ರು ಕೆಟ್ಟೋಗ್ಬಿಡ್ತಾವೆ ಹೂವು ನಮಗೆ.
ಹಾ ಹಾ ಹೌದೌದು.
ಆಮೇಲೆ ಇದನ್ನು ದುಂಡು ಇಟ್ಕೊಳಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
Tamoto ಆದ್ರಷ್ಟೇ, ನೀರುಳ್ಳಿ ಆದ್ರಷ್ಟೇ, ನೀರುಳ್ಳಿ ಅಷ್ಟೇ.
ಓಕೆ.
ಒಂದು ಹದಿನೈದು ಜನಕ್ಕಾಗ ಲೇಬರ್ ಇವತ್ತು ಇಪ್ಪತ್ತೈದು ಆಳಿಗೆ ಕೊಟ್ಟು ಬಂದಿನಿ.
ಹಾ ಹಾ ಹಾ.
ಮೊದಲೇ ಎದುರಿಸ್ಬಿಡ್ತಾರೆ ನಮಗೆ ಕೀಳಕ್ಕೆ ಸರ್, ಬರೀ ಕೀಳಕ್ಕೆ ಮೊದಲೇ ಎದುರಿಸ್ಬಿಡ್ತಾರೆ ಸರ್.
ಏನ್ ಕೀಳ್ಸಕ್ಕ ಏನು ಕೀಳಕ್ಕೆ? ಹಾ, ಈರುಳ್ಳಿ ಚೆನ್ನಾಗ್ ಬಂದೈತಾ?
ಆಯ್ತು ಸರ್, ಪರವಾಗಿಲ್ಲ. ಸ್ವಲ್ಪ ಮಳೆ ಜಾಸ್ತಿ ಆಗೈತಿ ವರ್ಷ ಸ್ವಲ್ಪ ಸರ್.
ಎಷ್ಟು ಎಕರೆಗೆ ಹಾಕಿದ್ರಿ?
ಎರಡು ಎಕರೆ ಹಾಕಿ ವರ್ಷ ಭಾಳ ಆಗ್ತಿದ್ವಿ ಸರ್.
ಈಗ ಹೆಂಗೈತಣ್ಣ ರೇಟ್ ಈರುಳ್ಳಿ ಪ್ರೆಸೆಂಟ್?
ಈಗ ಎರಡು ಸಾವಿರ ರೂಪಾಯಿ ಪ್ಯಾಕೆಟ್ ಇದೆ ಸರ್, ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ಮಾಲಿನ ಮೇಲೆ ಸರ್ ಅದು.
ಹಾ ಹಾ ಹಾ. ಈಗ ಕೊಯ್ದು ರೆಡಿ ಮಾಡ್ಬೇಕು ಅದನ್ನ.
ಹ್ಞೂ ಸರ್, ಕೇಳ್ತಾ ಇದ್ವಿ ಸರ್.
ಅಣ್ಣ, ಇದು ಪೇಪರ್ ವೈಟ್ ಎಷ್ಟು ಎಷ್ಟು ಎಕರೆಗೆ?
ಒಂದು ಎಕರೆ ಹಾಕಿದ್ವಿ ಸರ್, ವೈಟು ಎಲ್ಲ ಎರಡು ಸೇರಿ ಒಂದು ಎಕರೆ, ಅರ್ಧ ಎಕರೆ
ಪೇಪರ್ ವೈಟು ಎರಡು ಅರ್ಧ ಎಕರೆ. ಅಣ್ಣ, ಈಗ ಹೆಂಗೈತೆ ರೇಟು ಸೇವಂತಿಗೆ?
ಸರ್. ಸೇವಂತಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂರ ಇಪ್ಪತ್ತು ರೂಪಾಯಿ ಸಿಕ್ಕಿತ್ತು ಸರ್ ನಮ್ದು ಬೆಂಗಳೂರು.
ಬೆಂಗಳೂರು.
ಈಗ ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದು ದಿವಸ ಒಂದು ಮಾರ್ಕೆಟ್ ಸರ್.
ಓಕೆ ಅಣ್ಣ, ಇದು ಕಟ್ಟಿಸ್ತೀರಾ ಅಥವಾ ಲೂಸಾ?
ದಸ್ ಇಲ್ಲ ಸರ್, ಎಲ್ಲ ಬಿಡಿ ಹೊಡಿತೀವಿ ನಾವು.
ಎಲ್ಲ ಬಿಡಿ ಹೊಡಿತೀರಾ?
ಯಾರೂ ಇಲ್ಲ ಸರ್, ಲೇಬರ್ ಇಲ್ಲ, ನಾವು ಒಬ್ಬರೇ ಮಾಡೋದು.
ಹಾ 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 ಹಾ
ಲೇಬರ್ ಇಲ್ಲದ್ರಿಂದ ಎಲ್ಲ ಬಿಡಿ ಹೊಡಿತೀವಿ. ಎಲ್ಲ ಚಿಕ್ಕಮಗಳೂರು, ದಾವಣಗೆರೆ, ಹುಬ್ಳಿ, ಬೆಂಗಳೂರು.
ಹಾ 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 ಹಾ
ರೇಟ್ ಹೆಂಗೆ ಹೆಂಗೆ ತಿಳ್ಕೊಂಡ್ಬಿಟ್ಟು ಹಂಗೆ ಹಂಗೆ ಹಾಕ್ತೀವಿ.
ಹಾ ಹಾ. ಅಣ್ಣ, ಈ ಸೇವಂತಿಗೆ ಸಸಿನೆಲ್ಲ ಎಲ್ಲಿಂದ ತರ್ತೀರಾ ನೀವು?
ಅದೇ ಸ್ವಲ್ಪ ಸರ್. ಇದು ತಮಿಳ್ನಾಡಿಂದ ಇಲ್ಲಿ ಕ್ಯಾದಿಗೆರೆ ಅಂತ ಬರುತ್ತೆ ಸರ್.
ಹಾ.
ಕ್ಯಾದಿಗೆರೆಗೆ ಅಜಯ್ ಸ್ವಾಮಿ ಅಂತ ನಮಗೆ ಪರಿಚಯ, ನಮ್ಮ ಫ್ರೆಂಡ್ ಅವರು, ಅವ್ರು ತರಿಸ್ತಾರೆ.
ಹಾ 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 ಹಾ.
ತರಿಸಿದ್ದು ನಾವು ಇಷ್ಟ ತಾರೀಕು ಹಿಂಗೆ ಅಂತೇಳಿ ನಾಟಿ ಮಾಡ್ತೀವಿ
ಓಕೆ, ಇದು ಎಷ್ಟು ತಿಂಗಳು ಬೆಳೆ ಅಣ್ಣ?
ಸರ್. ಇದು ಬರೋಕ್ಕೆ ಮೂರು ತಿಂಗಳಾಗುತ್ತೆ ಸರ್. ಕರೆಕ್ಟಾಗಿ ಆಷಾಢಕ್ಕೆ ಚಾಲಾಗುತ್ತೆ.
ಓಕೆ.
ಶ್ರಾವಣ ಗೌರಿ ಹಬ್ಬ ಈಗ ಮುಗೀತದೆ ಸರ್, ಈ ತಿಂಗಳು ಅಷ್ಟು.
ಹಾ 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 ಓಕೆ ಅಣ್ಣ, ನೀವು ಸಸಿ ತಂದಾಗ ಆ, ಏನ್ ರೇಟ್ ಇತ್ತು?
ತಿರ್ಗಾ ಹ್ಞೂ ಸರ್.
ಆಮೇಲೆ ತಂದ್ಮೇಲೆ ಎಷ್ಟು ದಿವಸಕ್ಕೆ ನಾಟಿ ಮಾಡ್ಬೇಕು? ಯಾವ ತರ ಸಸಿ ಕೊಡ್ತಾರೆ?
ಸರ್ ನಾವು ಅವರು ತಂದು ಒಂದು ಐದಾರು ದಿನ ಇಟ್ಕೊಂತಾರೆ ಸರ್ ತಂದು ಸಸಿನ.
ಓಕೆ. ಹಾ ಹಾ
ನಾವೇನು ಮಾಡ್ತೀವಿ, ಇಲ್ಲಿ ನೆಲ ಎಲ್ಲ ರೆಡಿ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ಲ್ಯಾಟ್ರಲ್ ಗಿಟ್ರಲ್ ಎಲ್ಲ ಎಳೆದು ಒಳ್ಳೆ ಕ್ವಾಲಿಟಿ ಸಸಿ ನೋಡ್ತೀವಿ ನಾವು.
ಹಾ ಹಾ. ಓಕೆ.
ಒಳ್ಳೆ ಕ್ವಾಲಿಟಿ ಸಸಿ ನೋಡಿ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಆಗಲಿ ಒಳ್ಳೆ ತಂದಿಡ್ತೀವಿ.
ಹಾ. ಹಾ, ಒಳ್ಳೆ ಸಸಿ.
ಹಾಂ, ಒಳ್ಳೇದು
ಹಾ, ಎಷ್ಟು ಅಡಿಗೆ ಒಂದೊಂದು ಇಟ್ಕೊಂತೀರಾ?
ಸರ್. ಪಾಯಿಂಟ್ ಒಂದೊಂದು ಐದು ಅಡಿ ಬೀದಿ ಸರ್, ಐದು ಅಡಿ ಬೀದಿ, ಐದು ಅಡಿ ಗಿಡ ಸ್ವಲ್ಪ ದಪ್ಪನ ಬರ್ತವೆ ಮಳೆಗಾಲ ಅಂತೇಳಿ ಐದು ಅಡಿ ಹಾಕ್ತೀವಿ.
ಆಮೇಲೆ ಸಾಲಿಂದ ಸಾಲಿಗೆ ಎಷ್ಟು ಅಡಿ ಇರ್ಬೇಕಣ್ಣ? ಹಾ, ಐದು ಅಡಿ. ಹಾ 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 ಹಾ.
ಒಂದು ಪಾಯಿಂಟ್ ಬಿಟ್ಟು ಒಂದು ಪಾಯಿಂಟ್
ಓಕೆ. ಮೈಕ್ರೋ ಲ್ಯಾಟ್ರಲ್ ಏನ್ ಹೇಳ್ಕೊಂತೀರಾ? ಒನ್ ಪಾಯಿಂಟ್ ಒನ್ ಪಾಯಿಂಟ್. ಇದು ಮಳೆಗಾಲ ಆಗಿರೋದ್ರಿಂದ ಚೆನ್ನಾಗ್ ಬಂದ್ರೆ ಅಂತ ಹೇಳ್ಬಿಟ್ಟು ಸಾಲ್ ಸ್ವಲ್ಪ.
ನಾಲ್ಕು ಅಡಿ ಸರ್. ಸ್ವಲ್ಪ ಬೀ ಬೀದಿ ಇದ್ರೆ ಸ್ವಲ್ಪ ನುಸಿ ಪಸಿ ಬೀಳಲ್ಲ, ರೋಗ ಬೀಳಲ್ಲ ಅಂತೇಳಿ, ಸ್ವಲ್ಪ ಗಾಳಿ ಸರಳವಾಗಿ ಆಡಲಿ ಅಂತೇಳಿ.
ಹ್ಮ್ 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 ಹ್ಮ್.
ಈ ಓಡಾಡೋಕ್ಕೆಲ್ಲ ಬೇಕಲ್ಲ ಲೇಬರ್ಗೆ, ಭಾಳ ಹತ್ತಿ ಹಾಕ್ಬಿಟ್ರೆ ಮಣ್ಣು ಸಿಡಿತದೆ ಸರ್.
ಹಾ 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 ಹಾ. ಓಕೆ.
ಒಂದು ಲೇಬರ್ ಅಡ್ಡಾಡೋಕ್ಕಾಗಲ್ಲ, ತುಳಿದು ಬಿಡ್ತಾರೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಹೂವು ಎಷ್ಟು ಕ್ವಾಲಿಟಿ ಮಾಡ್ತೀವೋ ಅಷ್ಟು ದುಡ್ಡು ಸರ್. ಕ್ವಾಲಿಟಿ ಇಲ್ದ ಮೇಲೆ ಅದು ಹತ್ತು ರೂಪಾಯಿ ಬಾಳಲ್ಲ.
ಹಾ. ಓಕೆ ಅಣ್ಣ, ಈ ಸೇವಂತಿಗೆ ಬೆಳೆಯಲ್ಲಿ ಆ, ಅತಿ ಹೆಚ್ಚು ಬ- ಕಾಡುವಂತ ರೋಗ ಬರೋದು ಯಾವ್ದು?
ಬರೇ ನುಸಿ sir, black thrips, white thrips ಅಷ್ಟು ಬಿಟ್ಟರೆ ಬೇರೆ ಏನು ರೋಗ ಇದಕ್ಕಂತ ಏನು ಬರಲ್ಲ ಸರ್.
ನುಸಿ. ಹಾ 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 ಹಾ.
ಇದು ಕಾಡು ಜಾತಿ ಒಂಥರ ಇದು.
ಹಾ. ಹಾ ಹಾ ಹಾ.
ಟೊಮಟಗೆಲ್ಲ ಬೇಕಾದಷ್ಟು ವಿಲ್ಟ್ ಬರ್ತತೆ.
ಹಾ ಹಾ.
ಇದಕ್ಕೆಲ್ಲ ಏನು ನಾವೇನು ಹೊಡಿಯಲ್ಲ, ಬಂಗಿ ಸೈಡ್ ಗಿಂಗಿ ಸೈಡ್ ಏನು ಮಾಡಲ್ಲ.
ಓಕೆ.
ವಾಟರ್ ಸಾಲಿಬಾಲು ಏನಾದ್ರು ಗಿಡ ಚೆನ್ನಾಗಿ ಬರಲಿ ಅಂತ ಗೊಬ್ಬರ ನುಸಿಗೆ ಒಂದು ಹೊಡಿತೀವಿ ಸರ್.
ಹಾ. ಹಾ. ಓಕೆ ಅಣ್ಣ, ಇದು ಭೂಮಿನ ಯಾವ ತರ ರೆಡಿ ಮಾಡ್ಕೊಂತೀರಾ? ಹೊಲ ಫಲವತ್ತತೆ ಆಗಿರ್ಬೇಕು, ತಾಕತ್ ಇರ್ಬೇಕು ಅಂದ್ರೆ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಯಾವ ತರ ಎಷ್ಟು ವರ್ಷಕ್ಕೊಂದ್ಸರಿ ಹೊಡ್ಕೊಂತೀರಾ?
ನಮಗೆ ತಿಪ್ಪೆ ಗೊಬ್ಬರ ಎಲ್ಲ ಈಗೆಲ್ಲ ರೇಟೆಲ್ಲ ಸಿಗಲ್ಲ ಸರ್.
ಓಕೆ.
ನಾವೇ ಮಾಡ್ತೀವಿ, ಕೋಳಿ ಗೊಬ್ಬರ ಹೊಡಿಸ್ತೀವಿ ಸರ್. ಲಾರಿ ಲೋಡು ಹೊಲ ನೋಡ್ಕೊಂಡು ಒಂದು ಲಾರಿ ಲೋಡು ನಲವತ್ತೆಂಟು ಸಾವಿರ ಸರ್, ನಲವತ್ತೆಂಟು ಸಾವಿರ.
ಹಾ ಹಾ ಹಾ. ಒಂದ್ ಲಾರಿ ಲೋಡ್ ನಲವತ್ತೆಂಟು ಸಾವಿರ. ಹಾ ಹಾ.
ಒಂದ್ ಅದೆಷ್ಟಕ್ಕಾಗುತ್ತಣ್ಣ, ಎಷ್ಟು ಎಕರೆಗೆ?
ಸರ್ ಅದು ನಾವು ಚೆಲ್ಕೊಂಡಂಗೆ ಸರ್.
ಹಾ.
ನಾವೇ ಒಂದೊಂದು ಸಲ ಏನು ಮಾಡ್ತೀವಿ, ಬೇಸಿಗೆಯಲ್ಲಿ ಚೆಲ್ಲಲ್ಲ, ಬೋದಿಗೆ ಹಾಕ್ತೀವಿ, ಮಳೆಗಾಲದಾಗ ಚೆಲ್ತೀವಿ.
ಹಾ. ಹಾ. ಹಾ ಹಾ.
ಇದಕ್ಕೊಂದು ಟ್ರ್ಯಾಕ್ಟರ್ ಲೋಡ್ ಆರು ಟನ್ ಹಾಕಿದ್ವಿ ಸರ್.
ಹಾ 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 ಹಾ.
ಇಷ್ಟಕ್ಕೆ ಆರು ಟನ್ ಹಾಕಿವಿ, ನೀರುಳ್ಳಿ ಹೊಡೆದೈತ್ರಿ.
ಓಕೆ. ಹಾ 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 ಹಾ.
ಮತ್ತೆ ಬೇಸಿಗೆಯಲ್ಲಿ ನಾವು ಬೋದಿಗೆ ಹಾಕ್ತೀವಿ, ಯಾಕಂದ್ರೆ ಭಾಳ ಬಿಸಿಲು ಭಾಳ ಇರೋದ್ರಿಂದ ಈಟಿಗೆ ಸುತ್ತೋಗುತ್ತೆ ಸರ್ ಗಿಡ.
ಹ್ಮ್ ಹ್ಮ್ ಹ್ಮ್.
ಅವಾಗ ಏನಾಗ್ತೀವಿ, ನಾವು ಬೋದಿಗೆ ತೆಳ್ಳಗೆ ಹಾಕ್ಯಂತೀವಿ.
ಓಕೆ.
ಅವಾಗ ಒಂದು ಒಂದು ಎರಡು ಟನ್ ಆದ್ರೆ ಸಾಕದು
ಹಾಂ ಅಣ್ಣ, ಈಗ ನಿಮ್ಮ ಹೊಲದಲ್ಲಿ ಏನು ಸೇವಂತಿಗೆ ಕಾಣ್ತಿದೆ, ಇದು ಎಷ್ಟು ಕಟಿಂಗ್ ಆಗೈತೆ ಆಲ್ರೆಡಿ?
ಸರ್. ಇದು ಏಳು ಕಟಿಂಗ್ ಆಯ್ತು ಸರ್.
ಇನ್ನು ಎಷ್ಟು ಕಟಿಂಗ್ ಬರುತ್ತೆ?
ಇನ್ನ ಒಂದು ಮೂರು ಕಟಿಂಗ್ ಬರುತ್ತೆ ಸರ್. ಇದು ಹೆಚ್ಚು ಕಮ್ಮಿ ಆದ್ರೆ ದಸರಾವರೆಗೂ ಬಂದ್ಬಿಡುತ್ತೆ ಇದು.
ಹಾ ಹಾ ಹಾ.
ಈ ನುಸಿಗೂ ವಿಲ್ಟ್ ಆಗ್ಬಿಡ್ತವೆ.
ಹ್ಮ್ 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 ಹ್ಮ್.
ಆಮೇಲೆ ಸಕಾಲಕ್ಕೆ ಕೊಯ್ಯಲ್ಲ, ಲೇಬರ್ ಸಿಗಲ್ಲ.
ಅದೇ ಅದೇ ಅದೇ.
ಕೊಯ್ತಾ ಔಷಧ ಹೊಡ್ಕೊಂತ ಇದ್ರೆ ದಸರಕ್ಕೂ ಇರ್ತದೆ ಸರ್.
ಹಾ.
ಇದು ಚೆನ್ನಾಗೈತಿ ಈ ಸಲ ವೈಟು.
ಹಾ. ಓಕೆ. ಈ ಅಣ್ಣ, ಈ ಕಡೆಯಿಂದ ಕಟ್ ಮಾಡ್ಕೊಂತ ಹೋದ್ರೆ ಮತ್ತೆ ಇಲ್ಲಿ ನಾಳೆ ಇಲ್ಲಿ ಕಟ್ ಮಾಡ್ಬೇಕು ಅಂದ್ರೆ ಎಷ್ಟು ದಿವಸ ಗ್ಯಾಪ್ ಮತ್ತೆ?
ಹ್ಞೂ ಸರ್. ಸರ್ ಕರೆಕ್ಟಾಗಿ ಕ್ವಾಲಿಟಿ ಎಲ್ಲ ಕೀಪಿಂಗ್ ಕ್ವಾಲಿಟಿ ಇರ್ಬೇಕಂದ್ರೆ ಏಳು ದಿನ ಬೇಕು ಸರ್. ಇದು ಪೇಪರ್ ಎಲ್ಲ ಮಾತ್ರ, ಬೇರೆ ಎಲ್ಲ ಬರುತ್ತೆ.
ಏಳು ದಿವಸ ಪೇಪರ್ ಎಲ್ಲ ಹಾ.
ಇದು ಏಳು ದಿನ ಬೇಕು ಸರ್. ಚೆನ್ನಾಗಿ ಹಳ್ಳಿ ಖುಷ್ಕೊಳ ಇರಬೇಕು ಕ್ವಾಲಿಟಿ ಮಾರ್ಕೆಟ್ ಅಂದ್ರೆ ಏಳು ದಿನ ಬೇಕು.
ಹಾ ಹಾ. ಓಕೆ.
ನಾವೇನು ಮಾಡ್ತೀವಿ, ಮೂವರ ನಾಲ್ಕು ಜನ ಇಟ್ಕೊಂಡು ದಿನ ಎರಡು ಎರಡು ಬ್ಯಾಗ್ ಕೊಯ್ತೀವಿ.
ಎರಡೆರಡು ಬ್ಯಾಗು.
ಹಬ್ಬ ಇದ್ದಾಗ ಒಂದು ಸ್ವಲ್ಪ ಲೇಬರ್ ಜಾಸ್ತಿ ಇಟ್ಕೊಂಡು ಒಂದೇ ಸಲ ಕಟಪ್ ಮಾಡ್ತೀವಿ.
ಹಾ ಹಾ.
ಅವು ಸ್ವಲ್ಪ ದುಡ್ಡು ಆಗುತ್ತೆ ಅನ್ನೋ ಒಂದು ಪ್ರೊಸೀಜರ್ಗೆ ಡೈಲಿ ಒಂದು ಒಂದು ಹತ್ತು ಹತ್ತು ಸಲ ಕೊಯ್ಕೊಂತೀವಿ.
ಹಾ ಹಾ ಹಾ. ಹಾ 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 ಹಾ. ಹಾ.
ಅವತ್ತು ಅವತ್ತೇ ಔಷಧಿ ಹೊಡಿತೀವಿ, ಕೊಯ್ದಿದ್ದ ದಿವಸನೇ ಔಷಧಿ ಹೊಡಿತೀವಿ.
ಓಕೆ. ಔಷಧಿ ಹೊಡೆಯೋದು.
ಹಿಂಗೆ ಮೇಂಟೈನ್ ಮಾಡ್ತೀವಿ. ಈ ಲೇಬರ್ಗಳು ಸಮಸ್ಯೆ ಆದಾಗ ಸ್ವಲ್ಪ ಈ ಥರ ಸಮಸ್ಯೆ ಒಂದೇ ಸಲ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್. ಓಕೆ.
ಈಗಾಗಲೇ ಒಂದು ಎರಡು ಕ್ವಿಂಟಲ್ ಮೇಲೆ ಇದೆ, ಒಂದು ಎರಡು ಕ್ವಿಂಟಲ್ ಒಂದು ಐದು ಕ್ವಿಂಟಲ್ ಇದೆ ಈಗ ಪ್ರೆಸೆಂಟ್ ಇದೆ, ರನ್ನಿಂಗ್ ಇದೆ.
ಈಗ ಪ್ರೆಸೆಂಟ್ ಹೊಲದಲ್ಲಿ ಹಾ ಹಾ. ಓಕೆ ಅಣ್ಣ, ನೀವು ಈಗ ಇಷ್ಟು ದಿವಸ ಕೃಷಿ ಮಾಡ್ತಾ ಇದೀರಲ್ಲ, ಈಗ ಈ ವರ್ಷ ಎಲ್ಲ ಆಯ್ತು, ಯಾವಾಗ ನೀವು ಹೂವ ಕಟ್ಟಿ ಮಾರಿಸ್ತೀರಾ, ಲೂಸೇ ಕೊಡ್ತೀರಾ ಕೆಜಿ ಗಟ್ಲೆ ಬ್ಯಾಗು?
ಹ್ಞೂ ಸರ್. ನಾವು ಭಾಳ ಡಿಮ್ಯಾಂಡ್ ಆದರೆ ಒಂದು ಸಲ ಕಟ್ಟಿಸ್ತೀವಿ.
ಹ್ಮ್ ಹ್ಮ್.
ಅದು ಏನು ಭಾಳ ಚಿತ್ರದುರ್ಗ ಒಂದು ಐದು ಆರು ಮಾರ ಆದರೆ, ಹತ್ತು ಹದಿನೈದು ಮಾರ ಆದರೆ ಏನು ಉಳಿಯಲ್ಲ ಸರ್.
ಹ್ಮ್ ಹ್ಮ್.
ಇವತ್ತು ಲೇಬರಲ್ಲಿ ಏನು ಉಳಿಯಲ್ಲ, ಕಟ್ಟಕ್ಕೂ ಲೇಬರ್ ಕೇಳ್ತಾರೆ.
ಹಾ ಹಾ ಹಾ. ಓಕೆ.
ಈಗ ಊರೊಳಗೆ ಹಾಕ್ಬೇಕು, ಅಲ್ಲಿ ಅವ್ರ ಸಲ ಕಟ್ಟಲ್ಲ. ನಾವು ಒಬ್ರು ತೆಳ್ಳಗೆ ಕಟ್ತಾರೆ, ಒಬ್ರು ದಪ್ಪ ಕಟ್ತಾರೆ, ಅಲ್ಲಿ ಕಟ್ಟಡ ಸರಿ ಇರಲ್ಲ, ಅಲ್ಲಿ ಫೇಲ್ ಆಗ್ಬಿಡ್ತೀವಿ ನಾವು.
ಹ್ಮ್. ಓಕೆ. ಹಾ ಹಾ.
ಲೂಸ್ ಹೋಗ್ಬಿಟ್ರೆ ನಮ್ಗೆ ಈಸಿ.
ಓಕೆ.
ಸಾಯಂಕಾಲ ಪ್ಯಾಕ್ ಮಾಡ್ತೀವಿ, ಲೇಬರ್ ಹಾಕ್ತೀವಿ, ತೂಕ ಹಾಕ್ತೀವಿ, ಬೆಂಗಳೂರು ಕಳಿಸ್ಬಿಡ್ತೀವಿ.
ಹಾ ಹಾ.
ಎಷ್ಟೇ ಅಲ್ಲಿ ಅವತ್ತಿನ ರೇಟ್ ಏನಿರುತ್ತೋ ಆ ರೇಟ್ ಆಗುತ್ತೆ.
ಇಲ್ಲಿ ಇಲ್ಲಿಂದ ಜಾಸ್ತಿ ಎಲ್ಲಿಗಣ ಕಳ್ಸೋದು?
ಬೆಂಗಳೂರು ಜಾಸ್ತಿ, ಬೆಂಗಳೂರು, ಈಗ ದಾವಣಗೆರೆ.
ಬೆಂಗಳೂರಿಗೇನೆ? ದಾವಣಗೆರೆ.
ಈಗ ಬೆಳಗಿನ ಜಾವ ಹತ್ತು ಗಂಟೆ ಗಾಡಿ ಹೋಗ್ತಾವಲ್ಲ, ಈಗ ಹಾಕ್ಬಿಡ್ತೀವಿ ಕೊಯ್ದು.
ಹಾ ಹಾ. ಓಕೆ.
ಉಳಿದವು ನಾವು ಬೆಂಗಳೂರಿಗೆ ಹಾಕ್ತೀವಿ ಸಾಯಂಕಾಲ ಮಾರ್ಕೆಟ್.
ಓಕೆ. ಅವ್ರಿಗೂ ನಿಮ್ಗೂ ಕಾಂಟ್ಯಾಕ್ಟ್ ಹೆಂಗಿರುತ್ತೆ, ದುಡ್ಡು ಹೆಂಗ್ ಇದು ಮಾಡ್ತಾರೆ?
ಸರ್ ನಾವು ಒಂದು ಗಾಡಿ ಬುಕ್ ಮಾಡಿರ್ತೀವಿ ಸರ್. ಈಗ ಒಂದು ಗಾಡಿ ಒಬ್ರು ಡೈಲಿ ಹೋಗ್ತಾ ಇರ್ತಾರೆ, ಅವರೇ ಗಾಡಿ ಬ್ಯಾಗ್ ಹಾಕೊಂಡೋಗಿ ಅವರೇ ಪಟ್ಟಿ ಲೇಬರ್ ಅವರೇ ತಂದು ಕೊಡ್ಬೇಕು, ಅದು ಅವ್ರ ಜವಾಬ್ದಾರಿ.
ಹ್ಮ್. ಓಕೆ. ಅವರೇ ತಂದು ಕೊಡ್ಬೇಕಾ?
ಒಂದು ಬ್ಯಾಗಿಗೆ ಇನ್ನೂರ ಐವತ್ತು ರೂಪಾಯಿ ತಂತಾರೆ ಒಂದು ಬ್ಯಾಗಿಗೆ.
ಹಾ ಹಾ ಹಾ. ಇನ್ನೂರೈವತ್ತು ರೂಪಾಯಿ. ಹಾ ಹಾ ಹಾ. ಎಷ್ಟು ಕೆ ಜಿ ಹಿಡಿಯುತ್ತೆ ಒಂದು ಬ್ಯಾಗಲ್ಲಿ?
ಸರ್ ನಾವು ಕ್ವಾಲಿಟಿ ಚೆನ್ನಾಗಿರ್ಬೇಕಂದ್ರೆ ಮೂವತ್ತು ಮೂವತ್ತೈದು ಕೆ ಜಿ ತುಂಬ್ತೀವಿ.
ಓಕೆ.
ಇಲ್ಲ ಬೇಡ, ಇನ್ನೇನು ಚಿತ್ರದುರ್ಗ ದಾವಣಗೆರೆ ಒಂದು ಗಂಟೆ ಅಲ್ಲ, ಒನ್ ಅವರ್ಗೆ ಹೋಗುತ್ತಂದ್ರೆ ಮೂವತ್ತೈದು ನಲ್ವತ್ತು ಕೆ ಜಿ ತುಂಬ್ತೀವಿ.
ಹಾ ಹಾ. ನಲ್ವತ್ತು ಕೆ ಜಿ ಅಂತಾರ.
ಚೆನ್ನಾಗಿರ್ಬೇಕು ಕೀಪಿಂಗ್ ಕ್ವಾಲಿಟಿ ಅಂದರೆ ಮೂವತ್ತ್ಮೂರು ಕೆ ಜಿ ತುಂಬಬೇಕು. ಮೂರು ಕೆ ಜಿ ಶೂಟ್ ಹೋಗುತ್ತೆ, ಮೂವತ್ತು ಕೆ ಜಿ ನಿಖರವಾಗಿರ್ತತೆ, ಹೂವು ಪ್ರೆಸ್ ಆಗಲ್ಲಲ್ಲ, ಚೆನ್ನಾಗಿರುತ್ತೆ.
ಹಾ ಹಾ. ಹ್ಮ್ ಹ್ಮ್.
ಒಂದು ಹತ್ತು ರೂಪಾಯಿ ರೇಟ್ ಹೊಡುತ್ತೆ.
ಓಕೆ.